ಧಾನ್ಯಗಳು ಮತ್ತು ಬೇಳೆಕಾಳುಗಳು Cereals And Pulses. ಧಾನ್ಯಗಳು ಎಂದರೆ ಸಣ್ಣ, ಗಟ್ಟಿಯಾದ ಏಕದಳ ಸಸ್ಯಗಳ ಒಣ ಬೀಜವಾಗಿದ್ದು ಕುಟ್ಟಿದರೆ ಪುಡಿಯಾಗುವುದು. ಪಲ್ಸಸ್ ಬೇಳೆಕಾಳುಗಳು ಎರಡು ಬೀಜದಳ ಹೊಂದಿರುವ ಕುಟ್ಟಿದರೆ ಎರಡು ಭಾಗವಾಗಿ ಬೇಳೆ ಕಾಳುಗಳಾಗುತ್ತವೆ. ಇವುಗಳಲ್ಲಿ ಎರಡು ವಿಧ, ಏಕದಳ ಮತ್ತು ದ್ವಿದಳ. ಅಕ್ಕಿ, ಗೋಧಿ, ರಾಗಿ, ಜೋಳ, ನವಣೆ, ಮುಸುಕಿನ ಜೋಳ ಇವುಗಳು ಏಕದಳ ಧಾನ್ಯ. ತೊಗರಿ, ಉದ್ದು, ಹೆಸರು, ಕಡಲೆ, ಹುರುಳಿ, ಅವರೆ ಇವುಗಳು ದ್ವಿದಳ ಧಾನ್ಯಗಳು. ಏಕದಳ ಧಾನ್ಯಗಳು ರೈಸ್ ಅಕ್ಕಿ, ವೀಟ್ ಗೋಧಿ, ಫಿಂಗರ್ ಮಿಲೆಟ್ ರಾಗಿ, ಮೇಜ್ ಮುಸುಕಿನ ಜೋಳ ಅಥವಾ ಮೆಕ್ಕೆಜೋಳ, ಬಾರ್ಲಿ ಬಾರ್ಲಿ, ಓಟ್ಸ್ ತೊಕ್ಕೆ ಗೋಧಿ, ಸಾರ್ಗಮ್ ಜೋಳ, ಪರ್ಲ್ ಮಿಲೆಟ್ ಸಜ್ಜೆ, ಫಾಕ್ಸ್ಟೈಲ್ ಮಿಲೆಟ್ ನವಣೆ, ಸ್ಯಾಗೋ ಸಬ್ಬಕ್ಕಿ ಅಥವಾ ಸಾಬುದಾನ. ದ್ವಿದಳ ಧಾನ್ಯಗಳು Split pigeon peas or toor dal ತೊಗರಿಬೇಳೆ, Green gram or moong dal ಹೆಸರುಬೇಳೆ, Black gram or urad dal ಉದ್ದಿನಬೇಳೆ, Split chickpeas or Bengal gram ಕಡಲೆಬೇಳೆ, White chickpeas or Kabuli chana Kabul ಕಡಲೆ, ರೆಡ್ ಲೆಂಟಿಲ್ಸ್ ಆರ್ ಮಸೂರ್ ದಾಲ್ ಕೆಂಪು ತೊಗರಿಬೇಳೆ, Kidney beans rajma, split green peas ಬಟಾಣಿ, Horse gram ಹುರಳಿ. ಬ್ಲ್ಯಾಕ್ ಐಡ್ ಪೀಸ್ ಅಲಸಂದೆ ಕಾಳು. ಫೀಲ್ಡ್ ಬೀನ್ಸ್ ಅವರೆಕಾಳು. ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಾಗಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.